ಜನಪ್ರಿಯ ಶಾಸಕದ ಮಂಜುನಾಥ್ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತೆ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ ವೇದಿಕೆ ಮುಂದೆ ಇರುವ ಮಾಧ್ಯಮ ಮಿತ್ರರೇ ಮತ್ತೆ ಎಂಎನ್ ಎತ್ತ ಎಲ್ಲ ಪಂಚಾಯತಿ ಎಲ್ಲ ಗ್ರಾಮಗಳಿಂದ ಬಂದಿರುವ ಎಲ್ಲ ನಮ್ಮ ಸಾರ್ವಜನಿಕರೇ ಏನು ಇವತ್ತು ಎಂಎನ್ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಉದ್ಘಾಟನೆ ಮಾಡೋಕ್ಕೆ ಕರೆದಿದ್ದೀರಾ ಭಾಳ ಖುಷಿ ಆಗ್ತಾ ಇದೆ ಶ್ರೀನಿವಾಸಪುರದಲ್ಲಿ ಮತ್ತೆ ಕೋಲಾರದಲ್ಲಿ ಒಂದನೇ ಮಹಡಿಯಲ್ಲಿ ಕಟ್ಟಡ ಕಟ್ಟಿದ್ರು ಅಲ್ಲಿ ಫಸ್ಟ್ ಫ್ಲೋರ್ ಕಟ್ಟಿದಾಗ ಈ ಫೇಡೋದು ಆಲ್ರೆಡಿ ಕಟ್ಟಿ ಮುಗಿಸ್ಬಿಟ್ಟಿದ್ರು ಬಟ್ ಇಲ್ಲಿ ನೀವು ಗ್ರೌಂಡ್ ಫ್ಲೋರ್ನ ಕಟ್ಟಿ ಒಂದು ಒಳ್ಳೆ ಕಟ್ಟಡನ್ನು ಕಟ್ಟಿ ನಮ್ಮ ಶಾಸಕರ ನೀವು ಅನುದಾನ ಕೊಟ್ಟಿದ್ದೀರಾ ಶಾಸಕರು ಸಹಕಾರದಿಂದ ಇಷ್ಟು ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿದ್ದೀರಾ ಮತ್ತೆ ಅಂಗನವಾಡಿ ಏನು ಒಂದು ಕಟ್ಟಡ ಕಟ್ತಿದಾರೆ ಅಲ್ಲಿ ಶಾಸಕರ ಅನುದಾನ ಇದೆ ಅಂತ ಹೇಳ್ತಾ ಇದ್ದಾರೆ ಬಹಳ ಖುಷಿ ಆಗ್ತಾ ಇದೆ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋದ್ರೆ ಕ್ಷೇತ್ರದ ಏನು ಒಂದು ಗಡಿಭಾಗ ಸೆಷನ್ಸ್ ಅಲ್ಲಿ ಶಾಸಕರು ಯಾವಾಗ್ಲೂ ಗಲಾಟೆ ಮಾಡ್ತಾರೆ ಗಡಿಭಾಗದಲ್ಲಿ ಇದೀವಿ ನಾವು ನಮಗೆ ಫಂಡ್ಸ್ ಕೊಡ್ತಾ ಇಲ್ಲ ಅದ್ರ ಜೊತೆ ಅಪೋಸಿಷನ್ ಅಂತ ಏನು ಒಂದು ಗಲಾಟೆ ಮಾಡ್ತಾ ಇದ್ದಾರೋ ಆ ಗಲಾಟೆ ಮಾಡಿದ್ರೇನು ಏನು ಫಂಡ್ಸ್ ಕಡಿಮೆ ಕೊಟ್ಟಿದ್ರೇನು ಕಾಂಗ್ರೆಸ್ ಪಾರ್ಟಿಯವರು ಆದ್ರೇನು ಒಂದು ಒಳ್ಳೆ ನಿಟ್ಟಿನಲ್ಲಿ ನಮ್ಮ ಮುಳಬಾಗ್ಲ ಕ್ಷೇತ್ರವನ್ನು ಮುಳಬಾಗ್ಲ ತಾಲೂಕನ್ನು ಅಭಿವೃದ್ಧಿ ಹಾದಿಯಲ್ಲಿ ಹೋಗ್ತಾ ಕರ್ಕೊಂಡು ಹೋಗ್ತಾ ಇದಾರೆ ಅದ್ರ ಜೊತೆ ಏನು ಈ ನೋಟ್ಸ್ ಆದ್ರೂ ಆಗ್ಲಿ ಬೇರೆ ಬಿಲ್ಡಿಂಗ್ಸ್ ಆದರೂ ಆಗ್ಲಿ ಯಾವುದು ಒಂದು ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು ಅವ್ರಿಗೆ ಇನ್ನ ಕಾಂಗ್ರೆಸ್ ಪಾರ್ಟಿ ಆದರೂ ಆಗ್ಲಿ ಯಾವುದಾದ್ರು ಆಗ್ಲಿ ಅವ್ರಿಗೆ ಅನುದಾನ ಕೊಡ್ಲಿ ಒಂದು ಒಳ್ಳೆ ನಿಟ್ಟಿನಲ್ಲಿ ನಮ್ಮ ಮುಳುಬಾಗ್ಲು ಕ್ಷೇತ್ರದ ಜನತೆಗೆ ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ ಅಂದಿದೆ ಯಾಕಂದ್ರೆ ಅಲ್ಲಿ ಅವರು ಸೆಷನ್ಸ್ ಅಲ್ಲಿ ಮಾಡುವಾಗ ಮಾತಾಡುವಾಗ ಅವರು ಬಡಿ ಮುಳುಬಾಗ್ಲು ಅಭಿವೃದ್ಧಿ ಆಗಬೇಕು ದಯವಿಟ್ಟು ನಮಗೆ ಅನುದಾನ ಕೊಡಿ ಅಂತ ಗಲಾಟೆ ಮಾಡ್ತಾರೆ ಹೊರತು ಬೇರೆ ಏನಿಲ್ಲ ಮೊನ್ನೆ ಒಂದು ಕುರುಡು ಮಲೆ ಮತ್ತು ಅವಣಿ ಬೆಟ್ಟದ್ದು ಏನು ಒಂದು ಟೂರಿಸಮ್ ಇದರಲ್ಲಿ ಒಂದು ಪ್ರಸ್ತಾವನೆ ಮಾಡಿದ್ರು ಅಲ್ಲಿ ಒಂದೇ ಮಾತಲ್ಲಿ ಅವರು ನಮ್ಮ ಮಂತ್ರಿಗಳು ಹೇಳ್ತಾರೆ ಇದು ನಮ್ದಲ್ಲಿಲ್ಲ ಇದು ಕೇಂದ್ರಕ್ಕೆ ಕಲಿಸಿದೀವಿ ಕೇಂದ್ರದಿಂದ ಬಂದ್ರೆ ಕೊಡ್ತೀನಿ ಅಂತ ಅಂತಹ ಒಂದು ಏನು ಒಂದು ಆನ್ಸರ್ ಕೊಡ್ತಾರೋ ಉತ್ತರ ಕೊಡ್ತಾರೋ ಅದು ನಿಜವಾಗ್ಲೂ ಒಂದು ನನಗೆ ಬೇಜಾರಾಯಿತು ಅದು ಕೇಂದ್ರದಲ್ಲಿ ಇದ್ದೆ ತಕ್ಷಣ ನಾನು ಆ ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಿದೆ ಅಂತ ಆ ಪೇಪರ್ ಹುಡುಕ್ಸಿ ಆ ಜಾಯಿಂಟ್ ಸೆಕ್ರೆಟರಿ ಮಾತಾಡಿ ಇದನ್ನ ಏನಾಗಿದೆ ಅಂತ ಕೇಳಿದಾಗ ಮಂಗಳವಾರ ನನ್ನ ಕರೆದಿದ್ದಾರೆ ಅಲ್ಲಿ ಒತ್ತಡ ಹಾಕಿ ಅದನ್ನ ಏನಾದ್ರೂ ನಾವು ಅನುದಾನ ಬಂದ್ರೆ ಅದು ನಿಜವಾಗ್ಲು ಶಾಸಕರಿಗೆ ಸೇರುತ್ತೆ ಯಾಕಂದ್ರೆ ಅಲ್ಲಿ ಅಲ್ಲಿ ಸೆಷನ್ಸ್ ಅಲ್ಲಿ ಹೇಳಿದ್ದಕ್ಕೆ ನಾನು ಆ ವಿಡಿಯೋ ರಾತ್ರಿ ನೋಡ್ತಾ ಇರುವಾಗ ಅದು ಗೊತ್ತಿದ ತಕ್ಷಣ ಅವರು ಬಿ ಎ ಫೋನ್ ಮಾಡಿ ಈ ಪೇಪರ್ ಇಲ್ಲಿದ್ದೆ ಕಳ್ಸಪ್ಪ ಅಂದೆ ಇಂತಹ ಒಂದು ಕಾರ್ಯಕ್ರಮಗಳವರು ಮಾಡ್ತಾ ಇರುವಾಗ ಅವ್ರಿಗೆ ಸಹಕಾರ ಕೊಡ್ತಾ ಇರೋದೆಲ್ಲ ಇಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ರೇನು ಆದ್ರೆ ಇವರು ಬಂದು ಸಹಕಾರ ಕೊಡ್ತಾ ಇದಾರೆ ಶಾಸಕರಿಗೆ ಅದು ನಮಗೆ ಬಹಳ ಖುಷಿ ಆಗುತ್ತೆ ಅಭಿವೃದ್ಧಿ ಮಾಡುವಾಗ ದಯವಿಟ್ಟು ನೀವು ಅವರ ಜೊತೆಯಲ್ಲಿ ಇರ್ರಿ ಅಂತ ಹೇಳ್ತೀವಿ ದಯವಿಟ್ಟು ಈ ಎರಡು ಮಾತುಗಳೇ ಆಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು